ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ಸೊ ನಾವು ಇವತ್ತು ನೋಡ್ತಾ ಇದ್ದೀವಿ ಆರನೇ ತರಗತಿಯ ಸುವೇಗ ಹದಿನಾಲ್ಕನೇ ಪಾಠ ಅನುಪಾತ ಮತ್ತು ಸಮಾನುಪಾತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಆರನೇ ತರಗತಿದ್ದಾಗ್ಬೋದು, ಏಳನೇ ತರಗತಿ ರೇನ್ಬೋ, ಅದೇ ರೀತಿ ವಿಜ್ಞಾನ ಪ್ರಶ್ನೋತ್ತರಗಳು, ಗಣಿತ, ಸುವೇಗ, ಸುಮೇರು ಎಲ್ಲವನ್ನು ಹಾಕ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನೀವು ಆ ವಿಡಿಯೋ ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪಬೇಕಾದರೆ ನೀವು ಸಬ್ಸ್ಕ್ರೈಬ್ ಕಂಪಲ್ಸರಿ ಮಾಡ್ಕೊಳ್ಳಿ. ಅದೇ ರೀತಿ ಒಳ್ಳೆಯ ಅಂಕಗಳನ್ನು ತೆಗೆದು ನೀವು ಪಾಸಾಗಿರಿ. ನಾವಿವತ್ತು ನೋಡೋಣ ಆರನೇ ತರಗತಿಯ ಸುವೇಗ ಹದಿನಾಲ್ಕನೇ ಅಧ್ಯಾಯ ಅನುಪಾತ ಮತ್ತು ಸಮಾನುಪಾತ. ಒಂದು ಏನಿದೆ, ಪ್ರತಿಯೊಂದು ಪ್ರಶ್ನೆಗೆ ಬಹು ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಮತ್ತು ನೀಡಿರುವ ಚೌಕದಲ್ಲಿ ಸರಿ ಉತ್ತರ ಕ್ಷ ಕ್ರಮಾಕ್ಷರವನ್ನು ತುಂಬಿ ಅಂತ ಇದೆ. ಒಂದು, ಎರಡು ಲೀಟರ್ಗೂ ಆರುನೂರು ಮಿಲಿಗೂ ಇರುವ ಅನುಪಾತ ಯಾವುದು? ಡಿ, ಹತ್ತು ಅನುಪಾತ ಮೂರು ಡಿ. ಎರಡು, ನಾಲ್ಕು ಎಕ್ಸ್ ಮೂವತ್ತೆರಡು ಮತ್ತು ನಲವತ್ತು ಸಮಾನುಪಾತದಲ್ಲಿದ್ದರೆ ಎಕ್ಸ್ನ ಬೆಲೆ ಏನು? ಎ ಐದು. ಮೂರು, ಎರಡು ಅನುಪಾತ ಏಳಕ್ಕಿಂತ ದೊಡ್ಡ ಅನುಪಾತ ಬಿ ಐದು ಅನುಪಾತ ಏಳು, ಆಪ್ಷನ್ ಬಿ. ಅದೇ ರೀತಿ ನಾಲ್ಕನೇದು ನೋಡಬಹುದು ನೀವಿಲ್ಲಿ, ಅನುಪಾತದ ಅನುಪಾತದ ಎರಡು ಪದಗಳನ್ನು ಹತ್ತರಿಂದ ಗುಣಿಸಿದಾಗ ಅನುಪಾತವು ಯಾವುದೇ ಬದಲಾವಣೆ ಇಲ್ಲ. ಯಾವುದು? ಆಪ್ಷನ್ ಸಿ ಐತಲ್ವಾ? ಅಥವಾ ಇಲ್ಲಿ ಆಪ್ಷನ್ ಸಿ ಇಲ್ಲಿ ಬರೆದಿದ್ದೀನಿ, ಓಕೆ ಸಾರಿ, ಆಪ್ಷನ್ ಸಿ ಐತಲ್ವಾ? ಸೊ ಅದೇ ರೀತಿ ಎರಡು ಏನಿದೆ, ಕೆಳಗಿನವುಗಳನ್ನು ಭಿನ್ನ ರಾಶಿ ರೂಪದಲ್ಲಿ ಬರೆಯಿರಿ, ವ್ಯಕ್ತಪಡಿಸಿ ಅಂತ ಇದೆ. ಒಂದು, ಮೂರು ಅನುಪಾತ ಏಳು ಹೇಗೆ ಬರಿಬೇಕು? ಮೂರು ಏಳಾಂಶ ಅಥವಾ ಮೂರು ಡಿವೈಡೆಡ್ ಬೈ ಏಳು. ಎರಡು, ಒಂದು ಅನುಪಾತ ಎಂಟು, ಒನ್ ಡಿವೈಡೆಡ್ ಬೈ ಏಟ್. ಮೂರನೇದು ನಾಲ್ಕು ಅನುಪಾತ ಒಂಬತ್ತು, ಯಾವುದು ಬರಿಬೇಕು? Four divided by nine. ನಾಲ್ಕನೇದು ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಹದಿನೆಂಟು, ಅಂದರೆ ಇಪ್ಪತ್ನಾಲ್ಕು ಅನುಪಾತ ಹದಿನೆಂಟು, ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಹದಿನೆಂಟು ಬರಿಬಹುದು, ಆಯ್ತಾ? ಅದೇ ರೀತಿ ಮೂರನೇದು ನೋಡಬಹುದು, ಸೂಕ್ತ ಉತ್ತರಗಳಿಂದ ಬಿಟ್ಟ ಸ್ಥಳ ತುಂಬಿರಿ ಅಂತ ಇದೆ. ಒಂದು, ಎರಡು ಅನುಪಾತಗಳು ಸಮವಾಗಿದ್ದರೆ ಅವುಗಳು ಸಮಾನುಪಾತಗಳು. ಎರಡು, ಒಂದು ಅನುಪಾತದಲ್ಲಿ ಮೊದಲ ಮತ್ತು ಕೊನೆಯ ಅನುಪಾತಗಳು ಹೀಗೆನ್ನುತ್ತಾರೆ, ಪೂರ್ವ ಮತ್ತು ಉತ್ತರ ಪದಗಳು. ಅಂದ್ರೆ ಮೊದಲನೇದು ಯಾವುದು? ಪೂರ್ವ ಪದ, ಕೊನೆಯದು ಯಾವುದು? ಉತ್ತರ ಪದ. ಮೂರು, ಎರಡು ಅನುಪಾತ ಆರು ಈಕ್ವಲ್ ಟು ನಾಲ್ಕು ಅನುಪಾತ ಹನ್ನೆರಡು. ಅದೇ ರೀತಿ ನಾಲ್ಕು ನೋಡಬಹುದು ನೀವು, ಐದು ಡಿವೈಡೆಡ್ ಬೈ ಮೂರರ ಅನುಪಾತೀಯ ರೂಪ ಐದು ಅನುಪಾತ ಮೂರು. ಐದು ಎಕ್ಸ್ ಅನುಪಾತ ಆರು ಈಕ್ವಲ್ ಟು ಒಂದು ಅನುಪಾತ ಮೂರು ಆದರೆ ಎಕ್ಸ್ ಈಕ್ವಲ್ ಟು ಎರಡಾಗುತ್ತೆ, ಐತಲ್ವಾ? ಸೊ ಇದು ಮೂರನೇ ಉತ್ತರ. ಅದೇ ರೀತಿ ನಾವು ನಾಲ್ಕನೇ ಉತ್ತರ ಇಲ್ಲಿ ನೋಡಬಹುದು. ಏನಿದೆ, ಕೆಳಗಿನ ಅನುಪಾತಗಳು ಸಮಾನುಪಾತದಲ್ಲಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ನಿರ್ಧರಿಸಿ. ಒಂದು, ಎರಡು ಕೆ ಜಿ ಅನುಪಾತ ಎಂಬತ್ತು ಕೆ ಜಿ ಮತ್ತು ಇಪ್ಪತ್ತು ಕೆ ಜಿ ಅನುಪಾತ ಎಂಬತ್ತು ಗ್ರಾಮ್.
ಆಯ್ತಾ? ಇಪ್ಪತ್ತು ಗ್ರಾಮ್ ಅನುಪಾತ ಎಂಟುನೂರು ಗ್ರಾಮ್. ಮಧ್ಯಪದಗಳ ಗುಣಲಬ್ಧ ಯಾವ ಯಾವ್ದು ಮಾಡಬೇಕು? ಎಂಬತ್ತು ಕಿಲೋ ಅಂದ್ರೆ ಇದು ಕೆ ಇದು ಕೆ ಜಿಯಲ್ಲಿದೆ, ಇದು ಗ್ರಾಮ್ನಲ್ಲಿದೆ. ನಾವೇನ್ ಮಾಡೋಣ, ಇದನ್ನ ಎಂಬತ್ತು ಕೆ ಜಿಯನ್ನ ಎಂಬತ್ತು ಗ್ರಾಮ್ನಲ್ಲಿ ಕನ್ವರ್ಟ್ ಮಾಡಿದಾಗ ಎಂಬತ್ತು ಸಾವಿರ ಗ್ರಾಮ್ ಆಗುತ್ತೆ. ಗುಣಿಲೆ ಇಪ್ಪತ್ತು ಎಷ್ಟಾಯ್ತು? ಹದಿನಾರು ಲಕ್ಷ ಆಯ್ತಲ್ವಾ? ಅಂತ್ಯಪದಗಳ ಗುಣಲಬ್ಧ ಅಂದ್ರೆ ಎರಡು ಕೆ ಜಿ ಅಂದ್ರೆ ಎರಡು ಸಾವಿರ ಗುಣಿಲೆ ಎಂಟುನೂರು ಗ್ರಾಮ್ ಎಷ್ಟಾಯ್ತು? ಹದಿನಾರು ಲಕ್ಷ. ಇಲ್ಲಿ ಹದಿನಾರು ಸಾವಿರ ಈಕ್ವಲ್ ಟು ಹದಿನಾರು ಸಾವಿರ ಆಗುತ್ತೆ. ಆದ್ದರಿಂದ ಮೇಲಿನ ಅನುಪಾತಗಳು ಸಮಾನುಪಾತದಲ್ಲಿವೆ ಅಂತ ಬರಿಬಹುದು ಅಲ್ವಾ? ಎರಡು ನೋಡಿ, ಎರಡು ಸೆಂಟಿಮೀಟರ್ ಅನುಪಾತ ಒಂದು ಮೀಟರ್ ಮತ್ತು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅನುಪಾತ ಹದಿನೇಳು ಪಾಯಿಂಟ್ ಐದು ಮೀಟರ್. ನಾವಿದನ್ನ ಕನ್ವರ್ಟ್ ಮಾಡ್ಕೊಳ್ಬೇಕು. ಇಪ್ಪತ್ತು ಸೆಂಟಿಮೀಟರ್ ಒಂದೂರು ಅನುಪಾತ ನೂರು ಸೆಂಟಿಮೀಟರ್ ಮತ್ತು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅನುಪಾತ ಒಂದ್ ಸಾವಿರದ ಏಳ್ನೂರ ಐವತ್ತು ಸೆಂಟಿಮೀಟರ್. ಅದನ್ನ ಕನ್ವರ್ಟ್ ಮಾಡ್ಕೊಳ್ಳಿ ಮೊದಲು, ಎಲ್ಲವನ್ನು ಒಂದೇ ಯೂನಿಟ್ಗೆ, ಆಯ್ತಾ? ಎಲ್ಲವನ್ನು ಸೆಂಟಿಮೀಟರ್ ಕನ್ವರ್ಟ್ ಮಾಡಿದ್ರೆ. ಆದ್ದರಿಂದ ಮಧ್ಯಪದಗಳ ಗುಣಲಬ್ಧ ನೂರು ಗುಣಿಲೆ ಮೂರು ಪಾಯಿಂಟ್ ಐದು ಮುನ್ನೂರ ಐವತ್ತು, ಅಂತ್ಯಪದಗಳ ಗುಣಲಬ್ಧ ಇಪ್ಪತ್ತು ಗುಣಿಲೆ ಒಂದ್ ಸಾವಿರದ ಏಳ್ನೂರ ಐವತ್ತು. ಅದಾದ್ಮೇಲೆ ಎಷ್ಟು ಬರುತ್ತೆ ಇಲ್ಲಿ? ಮೂವತ್ತೈದು ಸಾವಿರ. ಆದ್ದರಿಂದ ನಾವಿಲ್ಲಿ ಏನು ಹೇಳ್ಬೋದು, ಇಲ್ಲಿ ಮುನ್ನೂರ ಐವತ್ತು not equal to ಮೂವತ್ತೈದು ಸಾವಿರ ಅಂದ್ರೆ ಅದು ಎರಡು ಸಮ ಅಲ್ಲ. ಆದ್ದರಿಂದ ಮೇಲಿನ ಅನುಪಾತಗಳು ಸಮಾನುಪಾತದಲ್ಲಿ ಇಲ್ಲ ಅಂತ ಬರಿಬಹುದು, ಆಯ್ತಾ? ಇನ್ನು ಐದಿದೆ, ಏನಿದೆ? ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಸಾಮಾನ್ಯವಾಗಿ ಒಂದು ಸಮಾನುಪಾತದಲ್ಲಿ ಎಷ್ಟು ಪದಗಳು ನೀಡಲಾಗಿರುತ್ತದೆ? ಸಮಾನುಪಾತದಲ್ಲಿ ನಾಲ್ಕು ಪದಗಳಿರುತ್ತವೆ. ಎರಡು, ಒಂದು ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯಾಗಿ ಹೇಗೆ ನೀವು ಪರಿವರ್ತಿಸುವಿರಿ? ಎ ಗುಣಿಲೆ B by C equal to, ಇದನ್ನೇನ್ ಮಾಡಿ, ಎ ಗುಣಿಲೆ C plus B divided by C equal to A C plus B divided by C ಈತಲ್ವಾ? ಮಿಶ್ರ ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿ. ಅದೇ ರೀತಿ ಮೂರನೇ ನೋಡ್ಬೋದು ನೀವು ಇಲ್ಲಿ, ಏಕಾಂಶ ಪದ್ಧತಿಯಲ್ಲಿ ಯಾವ ಕ್ರಿಯೆಯನ್ನು ಮೊದಲು ನಿರ್ವಹಿಸಲಾಗುತ್ತದೆ? ಭಾಗಾಕಾರವೇ ಅಥವಾ ಗುಣಾಕಾರವೇ? ಭಾಗಾಕಾರ ಕ್ರಿಯೆ ಮೊದಲು ನಿರ್ವಹಿಸಲಾಗುತ್ತದೆ, ಭಾಗಾಕಾರ, ಗುಣಾಕಾರ ಅಲ್ಲ. ನಾಲ್ಕು, ಮ್ಯಾಥಮೆಟಿಕ್ಸ್ ಈ ಪದದಲ್ಲಿ ವ್ಯಂಜನಗಳ ಸಂಖ್ಯೆ ಹಾಗೂ ಸ್ವರಗಳ ಸಂಖ್ಯೆಗೂ ಇರುವ ಅನುಪಾತ. ವ್ಯಂಜನ ಅನುಪಾತ ಸ್ವರ. ವ್ಯಂಜನ ಎಷ್ಟಿವೆ? ಏಳಿವೆ. ಸ್ವರಗಳು ಎಷ್ಟಿವೆ? ನಾಲ್ಕಿವೆ. ಯಾವ್ಯಾವು? ಎ ಇ ಎ ಐ, ಇವು ಸ್ವರಗಳು, ಉಳಿದಿದ್ದೆಲ್ಲ ವ್ಯಂಜನಗಳು, ಈತಲ್ವಾ? ಸೊ ಅದೇ ರೀತಿ ಇನ್ನು ಆರು ನೋಡಿ, ಏನಿದೆ? ಕೆಳಗಿನ ಅನುಪಾತವನ್ನು ಗಮನಿಸಿ ಮತ್ತು ಬಿಟ್ಟ ಸ್ಥಳ ತುಂಬಿ ಅಂತ ಇದೆ. ಇಲ್ಲಿ ಪೂರ್ವ ಪದ ಬರೆದಿದ್ದಾರೆ ಅವರು, ಅದು ತಪ್ಪಾಗುತ್ತೆ, ನಾನು ಇಲ್ಲಿ ಕರೆಕ್ಷನ್ ಮಾಡ್ಕೊಂಡಿದ್ದೀನಿ, ಅದೇ ರೀತಿ ಬರೀರಿ. ಎ ಎರಡು ಅನುಪಾತ ಹನ್ನೊಂದು ಈಕ್ವಲ್ ಟು ಹತ್ತು ಅನುಪಾತ ಐವತ್ತೈದು, ಆಯ್ತಾ? ಮಧ್ಯಪದಗಳು ಯಾವ್ಯಾವು? ಹನ್ನೊಂದು ಹತ್ತು. ಅದಾದ್ಮೇಲೆ ಅಂತ್ಯಪದಗಳು ಯಾವ್ಯಾವು? ಎರಡು ಮತ್ತು ಐವತ್ತೈದು.
ಇಲ್ಲಿ ಪೂರ್ವಪದ ಮತ್ತು ಉತ್ತರ ಪದ ಯಾವಾಗ ಬರುತ್ತೆ? ಎರಡನ್ನ ಈ ಎರಡನ್ನ ಕೊಟ್ಟಿದ್ರೆ ಮಾತ್ರ ಇದು ಪೂರ್ವಪದ, ಇದು ಉತ್ತರ ಪದ. ಆದರೆ ಇಲ್ಲಿ ನಾಲ್ಕನ್ನ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಏನಾಗುತ್ತೆ? ಮಧ್ಯ ಪದಗಳು ಹನ್ನೊಂದು ಮತ್ತು ಹತ್ತಾಗುತ್ತೆ, ಉತ್ತರ ಪದಗಳು ಎರಡು ಮತ್ತೆ ಐವತ್ತೈದು ಆಗುತ್ತೆ. ತೀತಲ್ವಾ? ಅದೇ ರೀತಿ ಬಿ ನೋಡಿ, ಮೂರು ಅನುಪಾತ ಐದು ಸಮಾನುಪಾತ ಅಂದ್ರೆ ಅನುಪಾತ ಹನ್ನೆರಡು ಅನುಪಾತ ಇಪ್ಪತ್ತು. ಮಧ್ಯ ಪದಗಳ್ಯಾವು ಐದು ಹನ್ನೆರಡು, ಅಂತ್ಯ ಪದಗಳ್ಯಾವು ಮೂರು ಇಪ್ಪತ್ತು. ತೀತಲ್ವಾ? ಆದ್ದರಿಂದ ಇಲ್ಲಿ ನೋಡಿ, ಎನಲ್ಲಿ ಮಧ್ಯ ಮತ್ತು ಅಂತ್ಯ ಪದಗಳ ಗುಣಲಬ್ಧ ನೂರ ಹತ್ತು ಈಕ್ವಲ್ ಟು ನೂರ ಹತ್ತು. ಸಮ ಅಥವಾ ಸಮ? ಸಮ. ಯಾವುದು? ಎ ಸಮ. ಬಿ ಕೂಡ ಮಧ್ಯ ಮತ್ತು ಅಂತ್ಯ ಪದಗಳ ಗುಣಲಬ್ಧ ಎಷ್ಟಾಗುತ್ತೆ? ಹನ್ನೆರಡು ಐದ್ಲೆ ಅರವತ್ತು, ಇಪ್ಪತ್ಮೂರ್ಲೆ ಅರವತ್ತು, ಅರವತ್ತು ಈಕ್ವಲ್ ಟು ಅರವತ್ತು. ಆದ್ದರಿಂದ ಸಮ ಅಥವಾ ಸಮ ಸಮ, ಎರಡು ಕೂಡ ಎ ಮತ್ತು ಬಿ ಸಮ ಇವೆ. ಅದೇ ರೀತಿ ಇನ್ನು ಏಳು ನೋಡಬಹುದು. ಕೆಳಗಿನವುಗಳನ್ನು ಬಿಡಿಸಿ. ಒಂದು, ರಾಮು ಮೂರು ತಿಂಗಳಿಗೆ ಆರು ಸಾವಿರದ ಮೂರ್ನೂರು ಕೊಠಡಿಯ ಬಾಡಿಗೆ ಕಟ್ಟಿದ್ದಾನೆ. ಹಾಗಾದರೆ ಒಂದು ವರ್ಷದ ಬಾಡಿಗೆ ಎಷ್ಟು? ರಾಮು ಮೂರು ತಿಂಗಳಿಗೆ ಕಟ್ಟಿದ ಬಾಡಿಗೆ ಎಷ್ಟು? ಆರು ಸಾವಿರದ ಮುನ್ನೂರು ರೂಪಾಯಿ. ರಾಮು ಒಂದು ತಿಂಗಳಿಗೆ ಕಟ್ಟಿದ ಬಾಡಿಗೆ ಎಷ್ಟು? ಆರು ಸಾವಿರದ ಮೂರ್ನೂರು ಡಿವೈಡೆಡ್ ಬೈ ಮೂರು ಮಾಡಬೇಕು. ಆದ್ದರಿಂದ ಎಷ್ಟು ಬರುತ್ತೆ? ಎರಡು ಸಾವಿರದ ಒಂದೂರು ರೂಪಾಯಿ ಪ್ರತಿ ತಿಂಗಳಿಗೆ. ಆದ್ದರಿಂದ ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು ಬರುತ್ತಲ್ವಾ? ಒಂದು ವರ್ಷಕ್ಕೆ ಬಾಡಿಗೆ ಎಷ್ಟು ಕಟ್ತಾನೆ? ಎರಡ್ ಸಾವಿರದ ಒಂದೂರು ಗುಣಿಲೆ ಹನ್ನೆರಡು, ಇಪ್ಪತ್ತೈದು ಸಾವಿರದ ಎರಡ್ನೂರು ರೂಪಾಯಿಗಳನ್ನು ಬಾಡಿಗೆಯಾಗಿ ಒಂದು ವರ್ಷಕ್ಕೆ ಕಟ್ಟುತ್ತಾನೆ. ಎರಡು, ಒಂದು ಕಾರ್ಖಾನೆಯಲ್ಲಿ ಐದನೇ ಮೂರರಷ್ಟು ಕೆಲಸಗಾರರು ಪುರುಷರು ಮತ್ತು ಐದನೇ ಎರಡರಷ್ಟು ಮಹಿಳೆಯರು ಇದ್ದಾರೆ. ಹಾಗಾದರೆ ಪುರುಷ ಹಾಗೂ ಮಹಿಳೆ ಮಹಿಳಾ ಕೆಲಸಗಾರರ ಅನುಪಾತ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಆಯ್ತಾ? ಕಾರ್ಖಾನೆಯಲ್ಲಿರುವ ಪುರುಷರೆಷ್ಟು? ಮೂರು ಡಿವೈಡೆಡ್ ಬೈ ಐದು. ಕಾರ್ಖಾನೆಯಲ್ಲಿರುವ ಮಹಿಳೆಯರು ಎರಡು ಡಿವೈಡೆಡ್ ಬೈ ಐದು. ಪುರುಷರು ಮತ್ತು ಮಹಿಳಾ ಕೆಲಸಗಾರರ ಅನುಪಾತ ಮೂರು ಡಿವೈಡೆಡ್ ಬೈ ಐದು ಅನುಪಾತ ಎರಡು ಡಿವೈಡೆಡ್ ಬೈ ಐದು. ಎರಡರಲ್ಲೂ ಐದು ಕಾಮನ್ ಇದೆ, ಆದ್ದರಿಂದ ಮೂರು ಅನುಪಾತ ಎರಡು ಬರುತ್ತೆ. ಆಯ್ತಲ್ವಾ? ಅಂದ್ರೆ ಮೂರು ಜನ ಪುರುಷರು, ಇಬ್ಬರು ಜನ ಮಹಿಳೆಯರು, ಮೂರು ಅನುಪಾತ ಎರಡು. ಅದೇ ರೀತಿ ಮೂರು ನೋಡಬಹುದು. ಸತೀಶನು ಎರಡು ಗಂಟೆಗಳಲ್ಲಿ ಎಂಟು ಕಿಲೋಮೀಟರ್ ಓಡುತ್ತಾನೆ. ಹಾಗಾದರೆ ಅವನು ಐದು ಗಂಟೆಗಳಲ್ಲಿ ಎಷ್ಟು ದೂರ ಓಡುತ್ತಾನೆ? ಸತೀಶ್ ಎರಡು ಗಂಟೆಗಳಲ್ಲಿ ಓಡಿದ ದೂರ ಎಷ್ಟು? ಓಡಿದ ದೂರ ಎಷ್ಟು? ಎಂಟು ಕಿಲೋಮೀಟರ್. ಸತೀಶ್ ಒಂದು ಗಂಟೆಯಲ್ಲಿ ಓಡುವ ದೂರ ಈಕ್ವಲ್ ಟು ಎಂಟು ಡಿವೈಡೆಡ್ ಬೈ ಎರಡು ಈಕ್ವಲ್ ಟು ಒಂದು ಕಿಲೋಮೀ ನಾಲ್ಕು ಕಿಲೋಮೀಟರ್. ಯಾವುದುದು? ಒಂದು ಗಂಟೆಯಲ್ಲಿ. ಆದ್ದರಿಂದ ಹಾಗಾದರೆ ಐದು ಗಂಟೆಗಳಲ್ಲಿ ಓಡಬಹುದಾದ ದೂರ ನಾಲ್ಕು ಪ್ರತಿ ಗಂಟೆಗೆ ಎಷ್ಟು ಗಂಟೆಯಲ್ಲಿ? ಐದು ಗಂಟೆಯಲ್ಲಿ. ನಾಲ್ಕು ಗುಣಿಲೆ ಐದು ಇಪ್ಪತ್ತು ಕಿಲೋಮೀಟರ್. ತಿಳಿತಲ್ವಾ? ಸೊ ಅದೇ ರೀತಿ ಇನ್ನು ಎಂಟು ನೋಡೋಣ. ಏನಿದೆ?
ಕೆಳಗಿನ ರೇಖಾಕೃತಿಗಳನ್ನು ಗಮನಿಸಿ ಮತ್ತು ಬಿಟ್ಟ ಸ್ಥಳವನ್ನು ಅನುಪಾತದ ರೂಪದಲ್ಲಿ ತುಂಬಿರಿ ಅಂತ ಇದೆ. ಒಂದು, ವೃತ್ತಗಳ ಸಂಖ್ಯೆಗೆ ಚೌಕಗಳ ಸಂಖ್ಯೆ. ವೃತ್ತಗಳು ಎಷ್ಟಿವೆ? ಎರಡು, ಅನುಪಾತ ಎರಡು ಈತಲ್ವಾ? ಚೌಕಗಳು ಎರಡಿವೆ ಮತ್ತು ವೃತ್ತಗಳು ಎರಡಿವೆ, ಈಕ್ವಲ್ ಟು ಒಂದು ಅನುಪಾತ ಒಂದಂತಾನೂ ಬರೀಬಹುದು. ಎರಡನೇ ನೋಡಿ, ಚೌಕಗಳ ಸಂಖ್ಯೆಗೆ ಆಯತಗಳ ಸಂಖ್ಯೆ ಎರಡು ಅನುಪಾತ ಒಂದು. ಮೂರು, ತ್ರಿಭುಜಗಳ ಸಂಖ್ಯೆಗೆ ಚೌಕಗಳ ಸಂಖ್ಯೆ ಮೂರು ಅನುಪಾತ ಎರಡು. ನಾಲ್ಕು, ವೃತ್ತಗಳ ಸಂಖ್ಯೆಗೆ ಒಟ್ಟು ರೇಖಾಕೃತಿಗಳ ಸಂಖ್ಯೆ ಎರಡು ಅನುಪಾತ ಎಂಟು ಈಕ್ವಲ್ ಟು ಒಂದು ಅನುಪಾತ ನಾಲ್ಕು. ಅದೇ ರೀತಿ ನೀವು ಇಲ್ಲಿ ನೋಡಬಹುದು. ಒಂಬತ್ತು ಏನಿದೆ? ಒಂದು, ಎರಡು ಸಂಖ್ಯೆಗಳ ಎರಡು ಸಂಖ್ಯೆಗಳು ಐದು ಅನುಪಾತ ಆರು ಅನುಪಾತದಲ್ಲಿದೆ. ಆ ಸಂಖ್ಯೆಗಳ ಮೊತ್ತ ಒಂದೂರ ಮೂವತ್ತೆರಡು ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಎರಡು ಸಂಖ್ಯೆಗಳ ಅನುಪಾತ ಎಷ್ಟು? ಐದು ಅನುಪಾತ ಆರು. ಅನುಪಾತಗಳ ಮೊತ್ತ ಎಷ್ಟು? ಓಕೆ, ಅನುಪಾತಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಐದು ಪ್ಲಸ್ ಆರು ಎಷ್ಟಾಗುತ್ತೆ? ಹನ್ನೊಂದು. ಆ ಸಂಖ್ಯೆಗಳ ಮೊತ್ತ ನೂರ ಮೂವತ್ತೆರಡು. ಮೊದಲ ಸಂಖ್ಯೆ ಐದು ಡಿವೈಡೆಡ್ ಬೈ ಇದು ಹನ್ನೊಂದು ಮಾಡಬೇಕು, ಆಯ್ತಲ್ವಾ? ಗುಣಿಲೆ ನೂರ ಮೂವತ್ತೆರಡು. ಮೊದಲನೇ ಸಂಖ್ಯೆ ಬಂತು ನಮಗೆ ಅರವತ್ತು. ಎರಡನೇ ಸಂಖ್ಯೆ ಆರು ಡಿವೈಡೆಡ್ ಬೈ ಹನ್ನೊಂದು ಗುಣಿಲೆ ನೂರ ಮೂವತ್ತೆರಡು. ಎರಡನೇ ಸಂಖ್ಯೆ ಎಪ್ಪತ್ತೆರಡು. ಆ ಸಂಖ್ಯೆಗಳು ಅರವತ್ತು ಮತ್ತು ಎಪ್ಪತ್ತೆರಡು, ತಿಳಿತಲ್ವಾ? ಸೊ ಅದೇ ರೀತಿ ನಾವು ಎರಡನೇ ಕ್ವಶನ್ ನೋಡೋಣ. ಏನಿದೆ ಎರಡನೇ ಕ್ವಶನ್ನು? ರೂಪಾಯಿ ಏಳು ಸಾವಿರದ ಎರಡು ನೂರನ್ನು ಸೌಮ್ಯ ಮತ್ತು ಸಂಧ್ಯಾಳಿಗೆ ಮೂರು ಅನುಪಾತ ಐದರ ಅನುಪಾತದಲ್ಲಿ ಹಂಚಿರಿ ಅಂತ ಇದೆ. ಹಂಚಬೇಕಾದ ಹಣ ಎಷ್ಟು? ಏಳು ಸಾವಿರದ ಎರಡು ನೂರು. ಹಂಚಬೇಕಾದ ಅನುಪಾತ ಎಷ್ಟು? ಮೂರು ಅನುಪಾತ ಐದು. ಅನುಪಾತಗಳ ಮೊತ್ತ ಎಷ್ಟು? ಮೂರು ಪ್ಲಸ್ ಐದು ಈಕ್ವಲ್ ಟು ಎಂಟು. ಸೌಮ್ಯಾಳಿಗೆ ನೀಡಬೇಕಾದ ಹಣ ಮೂರು ಡಿವೈಡೆಡ್ ಬೈ ಎಂಟು ಗುಣಿಲೆ ಏಳು ಸಾವಿರದ ಎರಡ್ನೂರು. ಅವಳಿಗೆ ಎಷ್ಟು ನೀಡಬೇಕು? ಎರಡ್ ಸಾವಿರದ ಏಳ್ನೂರು. ಸಂಧ್ಯಾಳಿಗೆ ನೀಡಬೇಕಾದ ಹಣ ಎಷ್ಟು? ಐದು ಡಿವೈಡೆಡ್ ಬೈ ಎಂಟು ಗುಣಿಲೆ ಏಳು ಸಾವಿರದ ಎರಡು ನೂರು. ಎಷ್ಟಾಗುತ್ತೆ ಇಲ್ಲಿ? ನಾಲ್ಕು ಸಾವಿರದ ಐದುನೂರು, ತಿಳಿತಲ್ವಾ? ಆದ್ದರಿಂದ ಮೂರು ಸಮಾನುಪಾತ ಮೂರು ಅನುಪಾತ ಐದು ಅನುಪಾತದಲ್ಲಿ ಸೌಮ್ಯ ಮತ್ತು ಸಂಧ್ಯಾಳಿಗೆ ಹಂಚಬೇಕಾದ ಹಣ ಹಣ ಎಷ್ಟು? ಎರಡ್ ಸಾವಿರದ ಏಳ್ನೂರು ಸೌಮ್ಯನಿಗೆ ಮತ್ತು ನಾಲ್ಕು ಸಾವಿರದ ಐದುನೂರು ಸಂಧ್ಯಾಳಿಗೆ ಹಣವನ್ನ ಹಂಚಬೇಕು, ಆಯ್ತಾ? ಅದೇ ರೀತಿ ಮೂರು ನೋಡಿ. ಒಂದು ಶಾಲಾ ಚುನಾವಣೆಯಲ್ಲಿ ಸಾವಿರದ ಎಂಟುನೂರು ವಿದ್ಯಾರ್ಥಿಗಳು ಮತ ಚಲಾಯಿಸಿದರು. ಗಿರೀಶ್, ಲಕ್ಷ್ಮಿ, ಶಿಲ್ಪ ಮ ಶಿಲ್ಪ ಪಡೆದ ಮತಗಳು ಕ್ರಮವಾಗಿ ಮೂರು ಅನುಪಾತ ಐದು ಅನುಪಾತ ಏಳು ಅನುಪಾತದಲ್ಲಿದೆ. ಪ್ರತಿ ಅಭ್ಯರ್ಥಿಗೆ ಎಷ್ಟು ಮತಗಳು ಮತಗಳು ಮತ ಹಾಕಿದ್ದಾರೆ ಅಂತ ಹೇಳಬೇಕು ಕೇಳಿದ್ದಾರೆ. ಮತ ಹಾಕಿದ್ದಾರೆ. ಮತ ಚಲಾಯಿಸಿದ ಒಟ್ಟು ವಿದ್ಯಾರ್ಥಿಗಳೆಷ್ಟು? ಹದಿನೆಂಟುನೂರು, ತಿಳಿತಲ್ವಾ? ಪಡೆದ ಮತಗಳು ಗಿರೀಶ್ ಎಷ್ಟು ಪಡೆದಿದ್ದಾನೆ? ಮೂರು. ಅಂದ್ರೆ ನೀವಿಲ್ಲಿ ಅನುಪಾತ ಮೂರು ಅನುಪಾತ ಐದು ಅನುಪಾತ ಏಳು. ಅನುಪಾತಗಳ ಮೊತ್ತ ಎಷ್ಟು? ಮೂರು ಪ್ಲಸ್ ಐದು ಪ್ಲಸ್ ಏಳು ಹದಿನೈದು ಆಯ್ತಲ್ವಾ? ಗಿರೀಶ್ ಪಡೆದ ಮತಗಳ ಅನುಪಾತ ಮೂರು ಡಿವೈಡೆಡ್ ಬೈ ಹದಿನೈದು ಗುಣಿಲೆ ಸಾವಿರದ ಎಂಟುನೂರು. ಎಷ್ಟು ಪಡೆದಿದ್ದಾನೆ? ಮೂರು ಸಾವಿರದ ಆರ್ನೂರು ಗಿರೀಶ್ ಮತಗಳನ್ನು ಪಡೆದಿದ್ದಾನೆ. ಲಕ್ಷ್ಮಿ ನೋಡಿ, ಐದು ಡಿವೈಡೆಡ್ ಬೈ ಹದಿನೈದು ಗುಣಿಲೆ ಹದಿನೆಂಟುನೂರು ಈಕ್ವಲ್ ಟು ಆರ್ನೂರು ಮತಗಳನ್ನು ಲಕ್ಷ್ಮಿ ಪಡೆದಿದ್ದಾಳೆ. ಶಿಲ್ಪ ನೋಡಿ, ಏಳು ಡಿವೈಡೆಡ್ ಬೈ ಹದಿನೈದು ಗುಣಿಲೆ ಹದಿನೆಂಟುನೂರು ಎಷ್ಟಾಗುತ್ತೆ? ಎಂಟುನೂರ ನಲವತ್ತು.
ಅದೇ ರೀತಿ ನಾಲ್ಕು ನೋಡಿ ಏನಿದೆ, ಒಂದು ಕುಟುಂಬದ ಆದಾಯ ಮತ್ತು ಖರ್ಚು ಹತ್ತು ಅನುಪಾತ ಎಂಟರಲ್ಲಿದೆ. ಖರ್ಚು ರೂಪಾಯಿ ಎಪ್ಪತ್ತೆರಡು ಸಾವಿರ ಆದರೆ ಆದಾಯವನ್ನು ಲೆಕ್ಕಿಸಿ ಅಂತ ಇದೆ. ಆದಾಯ ಮತ್ತು ಖರ್ಚುಗಳ ಅನುಪಾತ ಹತ್ತು ಅನುಪಾತ ಎಂಟು, ಖರ್ಚು ಎಪ್ಪತ್ತೆರಡು ಸಾವಿರ ರೂಪಾಯಿ, ಆದಾಯ ಎಕ್ಸ್ ಆಗಿರಲಿ. ಇವುಗಳ ಸಮಾನುಪಾತದಲ್ಲಿ ಬರೆದಾಗ ಹದಿನೆಂಟು ಅನುಪಾತ ಎಂಟು ಎಕ್ಸ್ ಅನುಪಾತ ಎಪ್ಪತ್ತೆರಡು ಸಾವಿರ. ಎಕ್ಸ್ ಕಂಡುಹಿಡಿಬೇಕಾದ್ರೆ ಏನ್ ಮಾಡ್ತೀರಾ, ಎಪ್ಪತ್ತೆರಡು ಎಪ್ಪತ್ತೆರಡು ಸಾವಿರ ಗುಣಿಲೆ ಹತ್ತು ಅಂದ್ರೆ ಉತ್ತರ ಪದಗಳ ಗುಣಾಕಾರ ಡಿವೈಡೆಡ್ ಬೈ ಎಂಟು. ಸೊ ಎಷ್ಟಾಗುತ್ತೆ, ತೊಂಬತ್ತು ಸಾವಿರ ರೂಪಾಯಿ ಆದಾಯವಿದೆ. ಅದೇ ರೀತಿ ಹತ್ತು ನೋಡಿ ಏನಿದೆ, ಕೆಳಗಿನವುಗಳ ಅನುಪಾತವನ್ನು ಲೆಕ್ಕಿಸಿ ಅಂತ ಇದೆ. ಎ ಎರಡ್ನೂರು ಮಿಲಿಗೆ ಮೂರು ಲೀಟರ್, ಎರಡ್ನೂರು ಮಿಲಿಗೆ ಮೂರು ಲೀಟರ್ ಅಂದ್ರೆ ಮೂರು ಲೀಟರ್ ಈಕ್ವಲ್ ಟು ಮೂರು ಸಾವಿರ ಎಂ ಎಲ್. ಎರಡ್ನೂರು ಮಿಲಿಗೆ ಮೂರು ಸಾವಿರ ಎಂ ಎಲ್ ಅನುಪಾತ ಎರಡ್ನೂರು ಅನುಪಾತ ಮೂರು ಸಾವಿರ. ಆಮೇಲೆ ಇದಷ್ಟು ನೂರ್ಲೆ ಭಾಗಿಸಿದಾಗ ಎರಡು ಅನುಪಾತ ಮೂವತ್ತು, ಅದನ್ನ ಮತ್ತೆ ಎರಡರಿಂದ ಭಾಗಿಸಿದಾಗ ಒಂದು ಅನುಪಾತ ಹದಿನೈದು. ಸೊ ಈ ಉತ್ತರ ಏನು, ಒಂದು ಅನುಪಾತ ಹದಿನೈದು. ಬಿ ನೋಡಿ, ಇಪ್ಪತ್ತೈದು ನಿಮಿಷಗಳಿಗೆ ಎರಡು ಗಂಟೆ. ಇಪ್ಪತ್ತೈದು ನಿಮಿಷಗಳಿಗೆ ಎರಡು ಗಂಟೆ ಅಂದ್ರೆ ಇಲ್ಲಿ ಎರಡು ಗಂಟೆ ಅಂದ್ರೆ ನೂರ ಇಪ್ಪತ್ತು ನಿಮಿಷ. ನೀವೇನ್ ಮಾಡಿ, ಮೊದಲು ಗಂಟೆಯನ್ನ ನಿಮಿಷದಲ್ಲಿ ಕನ್ವರ್ಟ್ ಮಾಡ್ಕೊಳ್ಳಿ. ಆದ್ದರಿಂದ ಇಪ್ಪತ್ತೈದು ನಿಮಿಷಗಳಿಗೆ ಒಂದು ನೂರ ಇಪ್ಪತ್ತು ನಿಮಿಷ. ಅನುಪಾತ ನೋಡಿ, ಇಪ್ಪತ್ತೈದು ಅನುಪಾತ ನೂರ ಇಪ್ಪತ್ತು ತೀತಲ್ವಾ. ಅದನ್ನ ಐದರಿಂದ ಮಾಡಿ, ಐದರಿಂದ ಭಾಗಿಸಿ ಐದು ಅನುಪಾತ ಇಪ್ಪತ್ನಾಲ್ಕು ಬರುತ್ತೆ. ಅದೇ ರೀತಿ ಸಿ ನೋಡಿ ಏನಿದೆ, ನೂರ ಐವತ್ತು ಗ್ರಾಮ್ಗೆ ಮೂರು ಕೆಜಿ ಅಂತ ಇದೆ. ಆಯ್ತಾ, ನೂರ ಐವತ್ತು ಗ್ರಾಮ್ಗೆ ಮೂರು ಕೆಜಿ, ಮೂರು ಕೆಜಿ ಈಕ್ವಲ್ ಟು ಎಷ್ಟು, ಮೂರು ಸಾವಿರ ಗ್ರಾಮ್. ಆದ್ದರಿಂದ ನೂರ ಐವತ್ತು ಗ್ರಾಮ್ಗೆ ಮೂರು ಸಾವಿರ ಗ್ರಾಮ್ ಅನುಪಾತ ನೂರ ಐವತ್ತು ಅನುಪಾತ ಮೂರು ಸಾವಿರ. ಅದಾದ್ಮೇಲೆ ಇಲ್ಲಿ ಏನ್ ಮಾಡಿ, ಹತ್ತನಿಂದ ಭಾಗಿಸಿ. ಆಯ್ತಾ, ಹದಿನೈದು ಅನುಪಾತ ಮುನ್ನೂರು ಬರುತ್ತೆ. ಮತ್ತೆ ಇಲ್ಲಿ ಹದಿನೈದರಿಂದ ಹೋಗುತ್ತೆ, ಒಂದು ಅನುಪಾತ ಇಪ್ಪತ್ತು. ಇದು ಸಿ ಉತ್ತರ. ಅದಾದ್ಮೇಲೆ ಹನ್ನೊಂದು ಏನಿದೆ, ಕೆಳಗಿನ ಸಮ ಸಮಾನುಪಾತಗಳಲ್ಲಿ ಎಕ್ಸ್ ನ ಬೆಲೆ ಕಂಡು ಹಿಡಿಯಿರಿ. ಒಂದು X S T X is equal to ನಲವತ್ತೆರಡು ಬರುತ್ತೆ. ಇದನ್ನ ಇದನ್ನ ಗುಣಿಸಿ ಇಲ್ಲಿಡಿ, ಇದನ್ನ ಇದನ್ನ ಗುಣಿಸಿ ಈ ಕಡೆ ಇಡಿ. ಅದಾದ್ಮೇಲೆ ಏಳನ್ನ ಇಲ್ಲಿ ಕೆಳಗಡೆ ಬರ್ಕೊಂಡ್ರೆ ಎಕ್ಸ್ ಈಕ್ವಲ್ ಟು ನಲವತ್ತೆರಡು. ಎರಡನೇ ಎರಡರಲ್ಲಿ ಎಕ್ಸ್ ಈಕ್ವಲ್ ಟು ಒಂಬತ್ತು ಬರುತ್ತೆ, ಮೂರರಲ್ಲಿ ಎಕ್ಸ್ ಈಕ್ವಲ್ ಟು ಒಂದು ಬರುತ್ತೆ. ಅದೇ ರೀತಿ ಹನ್ನೆರಡು ಏನಿದೆ, ಮಾಸಿಕ ಮಾನಸಿಕ ಗಣಿತ ಇದೆ. ಒಂದು ಸರಳ ರೂಪದಲ್ಲಿ ಹದಿನೆಂಟು ಸೆಕೆಂಡ್ಗಳಿಗೆ ಒಂದು ಗಂಟೆಯ ಅನುಪಾತ ಕಂಡುಹಿಡಿಯಿರಿ. ಹದಿನೆಂಟು ಸೆಕೆಂಡ್ ಮತ್ತು ಒಂದು ಗಂಟೆಯ ಅನುಪಾತ ಈಕ್ವಲ್ ಟು ಹದಿನೆಂಟು. ಇದು ಮೂರ್ ಸಾವಿರದ ಆರ್ನೂರು ಹೇಗೆ ಬಂತು? ಒಂದು ಹವರ್ ಅಂದ್ರೆ ಮೂರ್ ಸಾವಿರದ ಆರ್ನೂರು ಸೆಕೆಂಡ್ಗಳು. ಹದಿನೆಂಟು ಅನುಪಾತ ಮೂರ್ ಸಾವಿರದ ಆರ್ನೂರು, ಆದ್ದರಿಂದ ಒಂದು ಅನುಪಾತ ಎರಡ್ನೂರು. ಎರಡು ನೋಡಿ, ಮೂರು ಅನುಪಾತ ಮೂರು ಅನುಪಾತ ನಾಲ್ಕಕ್ಕೆ ಮೂರು ಸಮಾನ ಅನುಪಾತಗಳನ್ನು ಬರೆಯಿರಿ. ಮೂರು ಅನುಪಾತ ನಾಲ್ಕಕ್ಕೆ ಮೂರು ಗುಣಿಲೆ ಎರಡು, ನಾಲ್ಕು ಗುಣಿಲೆ ಎರಡು, ಆರು ಅನುಪಾತ ಎಂಟು. ಮೂರು ಗುಣಿಲೆ ಮೂರು, ನಾಲ್ಕು ಗುಣಿಲೆ ಮೂರು, ಒಂಬತ್ತು ಅನುಪಾತ ಹನ್ನೆರಡು. ನಾಲ್ಕು ಗುಣಿಲೆ ಮೂರು ಗುಣಿಲೆ ನಾಲ್ಕು, ನಾಲ್ಕು ಗುಣಿಲೆ ನಾಲ್ಕು, ಹನ್ನೆರಡು ಅನುಪಾತ ಹದಿನಾರು ಬರುತ್ತೆ. ಆದ್ದರಿಂದ ಮೂರು ಅನುಪಾತ ನಾಲ್ಕು ಈಕ್ವಲ್ ಟು ಆರು ಅನುಪಾತ ಎಂಟು ಈಕ್ವಲ್ ಟು ಒಂಬತ್ತು ಅನುಪಾತ ಹನ್ನೆರಡು. ಅದೇ ರೀತಿ ಇನ್ನೊಂದು ಎಕ್ಸ್ಟ್ರಾ ಬರೆದ್ರೂ ಹನ್ನೆರಡು ಅನುಪಾತ ಹದಿನಾರು. ಇವು ಮೂರು ಅನುಪಾತಗಳು. ಹದಿಮೂರು ಏನಿದೆ? ಒಂದು ವಿದ್ಯುತ್ ಕಂಬವು ನಿರ್ದಿಷ್ಟ ಸಮಯದಲ್ಲಿ ಇಪ್ಪತ್ತು ಮೀಟರ್ಗಳಷ್ಟು ನೆರಳನ್ನು ಉಂಟು ಮಾಡುತ್ತದೆ. ಆರು ಮೀಟರ್ ಎತ್ತದ ಎತ್ತರದ ಮರದ ನೆರಳು ಅದೇ ಸಮಯದಲ್ಲಿ ಎಂಟು ಮೀಟರ್ಗಳಾದರೆ ಕಂಬದ ಎತ್ತರ ಕಂಡುಹಿಡಿಯಿರಿ. ವಿದ್ಯುತ್ ಕಂಬದ ಎತ್ತರ ಮತ್ತು ನೆರಳುಗಳ ಅನುಪಾತ ಎಕ್ಸ್ ಅನುಪಾತ ಇಪ್ಪತ್ತು. ಎಕ್ಸ್ ತಗೊಳ್ಳಿ, ಆಯ್ತಾ? ನಮಗೆ ಕಂಬದ ಉತ್ತರ ಅಂದ್ರೆ ಉದ್ದ ಗೊತ್ತಿಲ್ಲ. ಮರದ ಉತ್ತರ ಮತ್ತು ನೆರಳುಗಳ ಅನುಪಾತ ಆರು ಅನುಪಾತ ಎಂಟು. ಆದ್ದರಿಂದ ಎಕ್ಸ್ ಅನುಪಾತ ಇಪ್ಪತ್ತು ಈಕ್ವಲ್ ಟು ಆರು ಅನುಪಾತ ಎಂಟು. ಎಕ್ಸ್ ಗುಣಿಲೆ ಎಂಟು ಉತ್ತರ ಪದಗಳ ಗುಣಾಕಾರ ಮತ್ತು ಮಧ್ಯ ಪದಗಳ ಗುಣಾಕಾರ. ಆದ್ದರಿಂದ ಎಕ್ಸ್ ಇಲ್ಲಿ ಇಪ್ಪತ್ತು ಗುಣಿಲೆ ಆರು ಡಿವೈಡೆಡ್ ಬೈ ಎಂಟಾಗುತ್ತೆ, ಆಯ್ತಾ? ಎಕ್ಸ್ ಈಕ್ವಲ್ ಟು ಎಷ್ಟು? ಹದಿನೈದು. ಆದ್ದರಿಂದ ವಿದ್ಯುತ್ ಕಂಬದ ಎತ್ತರ ಹದಿನೈದು ಮೀಟರ್ ಆಗುತ್ತೆ. ಇನ್ನು ಹದಿನಾಲ್ಕು ನೋಡಿ ಏನಿದೆ? ಆಯತದ ಉದ್ದವು ಮತ್ತು ಅಗಲದೊಂದಿಗೆ ಆರು ಅನುಪಾತ ಎರಡರಲ್ಲಿದೆ. ಅಗಲವು ನಲವತ್ತೆರಡು ಮೀಟರ್ಗಳಾದರೆ ಕೆಳಗಿನವುಗಳನ್ನು ಕಂಡುಹಿಡಿಯಿರಿ. ಉದ್ದ ಎಕ್ಸ್ ಈಕ್ವಲ್ ಟು ಎಷ್ಟು ಬರುತ್ತೆ? ಒಂದೂರ ಇಪ್ಪತ್ತಾರು ಮೀಟರ್. ಇದು ಉದ್ದ, ಆಯ್ತಾ? ಎ. ಅದೇ ರೀತಿ ಬಿ ಸಿ ಸುತ್ತಳತೆ ಎಷ್ಟು ಬರುತ್ತೆ? ಮುನ್ನೂರ ಮೂವತ್ತಾರು ಮೀಟರ್ಗಳಷ್ಟು ಬರುತ್ತೆ. ವಿಸ್ತೀರ್ಣ ಎಷ್ಟು ಬರುತ್ತೆ? ಐದು ಸಾವಿರದ ಎರಡುನೂರ ತೊಂಬತ್ತೆರಡು ಮೀಟರ್. ಅದೇ ರೀತಿ ಹದಿನೈದು ನೋಡ್ಬೋದು. ಒಂದು ಕಚೇರಿಯಲ್ಲಿ ಐವತ್ತು ಜನರಿದ್ದಾರೆ, ಮಹಿಳೆಯರು ಇಪ್ಪತ್ತು ಜನರಾದರೆ ಉಳಿದವರು ಪುರುಷರಾಗಿದ್ದಾರೆ. ಈ ಅನುಪಾತಗಳನ್ನು ಕಂಡುಹಿಡಿಯಿರಿ. ಎ ಮಹಿಳೆಯರ ಸಂಖ್ಯೆಗೆ ಒಟ್ಟು ಜನರ ಸಂಖ್ಯೆ ಇಪ್ಪತ್ತು ಅನುಪಾತ ಐವತ್ತು ಈಕ್ವಲ್ ಟು ಎರಡು ಅನುಪಾತ ಐದು, ಯಾಕಂದ್ರೆ ಹತ್ತರಿಂದ ಭಾಗಿಸಿದಾಗ. ಬಿ ಪುರುಷರ ಸಂಖ್ಯೆಗೆ ಮಹಿಳೆಯರ ಸಂಖ್ಯೆ ಮೂವತ್ತು ಅನುಪಾತ ಇಪ್ಪತ್ತು ಈಕ್ವಲ್ ಟು ಮೂರು ಅನುಪಾತ ಎರಡು. ಸಿ ಕಚೇರಿಯ ಒಟ್ಟು ಜನರ ಸಂಖ್ಯೆಗೆ ಪುರುಷರ ಸಂಖ್ಯೆ ಐವತ್ತು ಅನುಪಾತ ಮೂವತ್ತು ಈಕ್ವಲ್ ಟು ಐದು ಅನುಪಾತ ಮೂರು, ಯಾಕಂದ್ರೆ ಹತ್ತರಿಂದ ಭಾಗಿಸಿದೆ. ಅದೇ ರೀತಿ ಹದಿನಾರು ಗುಂಪು ಚಟುವಟಿಕೆ ಇದೆ. ಈ ಕ್ವಶನ್ ಅನ್ನ ಓದಿ ಅದಾದ್ಮೇಲೆ ನಾನು ಇಲ್ಲಿ ಉತ್ತರ ಕೊಟ್ಟಿದ್ದೇನೆ. Team A, team B, team C ಇದನ್ನೆಲ್ಲ ಮಾಡಿದ್ರೆ ವಿಜೇತರು ಟೀಮ್ ಬಿ, ಆಯ್ತಾ? ಟೀಮ್ ಬಿ ವಿಜೇತರಾಗುತ್ತಾರೆ. ಅದೇ ರೀತಿ ಹದಿನೇಳು ಏನಿದೆ? ಚಿತ್ರವನ್ನು ಜಾಗರೂಕತೆಯಿಂದ ಗಮನಿಸಿ ಮತ್ತು ಪ್ರಶ್ನೆಗಳಿಗೆ ಉತ್ತರಿಸಿ. ಚೌಕಗಳೆಷ್ಟಿವೆ? ಸೊನ್ನೆ. ಆಯತಗಳು ಇಪ್ಪತ್ತೇಳಿವೆ, ಕರೆಕ್ಟಾ? ತ್ರಿಭುಜಗಳು ಆರಿವೆ, ವೃತ್ತಗಳು ಹನ್ನೊಂದಿವೆ, ಒಟ್ಟು ನಲವತ್ನಾಲ್ಕಿವೆ. ಇವನ್ನೆಲ್ಲ ನೀವು ಇನ್ನೊಂದ್ಸರಿ ನೋಡಿ ಮಾಡಿರಿ, ಆಯ್ತಾ? ಸೊ ನಾನು ಇಲ್ಲಿ ಬರೆದಿದ್ದೇನೆ, ಅನುಪಾತಗಳನ್ನು ಬರೆಯಿರಿ ಅಂತ ಇದೆ. ಒಂದು, ಚೌಕಗಳ ಸಂಖ್ಯೆ, ಚೌಕಗಳ ಸಂಖ್ಯೆಗೆ ವೃತ್ತಗಳ ಸಂಖ್ಯೆ ಸೊನ್ನೆ ಅನುಪಾತ ಹನ್ನೊಂದು. ಎರಡು, ವೃತ್ ವೃತ್ತಗಳ ಸಂಖ್ಯೆಗೆ ತ್ರಿಭುಜಗಳ ಸಂಖ್ಯೆ ಹನ್ನೊಂದು ಅನುಪಾತ ಆರು. ಅದೇ ರೀತಿ ಮೂರು ನೋಡ್ಬೋದು ನೀವು ಇಲ್ಲಿ, ತ್ರಿಭುಜಗಳ ಸಂಖ್ಯೆಗೆ ಒಟ್ಟು ರೇಖಾಕೃತಿಗಳ ಸಂಖ್ಯೆ ಆರು ಅನುಪಾತ ನಲವತ್ನಾಲ್ಕು. ಸೊ ನಾವು ಇಲ್ಲಿಗೆ ನಿಮ್ಮ ಹದಿನಾಲ್ಕನೇದು ಯಾವುದು?
ಅನುಪಾತ ಮತ್ತು ಸಮಾನುಪಾತ ಮುಗೀತು. ಸೊ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಏನ್ ಮಾಡೋಣ, ಹದಿನೈದು ಕಿರುಪರೀಕ್ಷೆ ಮೂರನ್ನ ನೋಡೋಣ. ನಿಮ್ಗೆ ಇಲ್ಲೊಂದು ಹೇಳಕ್ ಬಯಸ್ತೀನಿ, ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಎಲ್ಲರಿಗಿಂತ ಮುಂಚೆ ನಿಮಗೆ ತಲುಪುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ನಾವು ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ.